ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. janaspandana ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಕಾರ್ಯಕ್ರಮವಾಗಿದ್ದು, ಸಂಪೂರ್ಣ ತಾಲೂಕು ಆಡಳಿತವೇ ತಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ನೀಡುವಂತಹ ಕೆಲಸ ಮಾಡುತ್ತದೆ ಎಂದು ತಹಸೀಲ್ದಾರ್ ಜಗದೀಶ್ ಚೌರ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಅವರು ಮಂಗಳವಾರ ತಾಲೂಕಿನ ಸರ್ಕಾರಿ ಬಾಲಕರ ಪ್ರೌಢಶಾಲೆಯ ಆವರಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಆಯೋಜಿಸಲಾಗಿದ್ದ janaspandana ಪಿಂಚಣಿ ಅದಾಲತ್ ಹಾಗೂ ಪೌತಿ ಅದಾಲತ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದು, ಅವರವರ ಇಲಾಖೆಗಳ ಸಮಸ್ಯೆಗಳಿದ್ದರೆ ಅವರು ಅಲ್ಲಿಯೇ ಪರಿಹಾರ ದೊರಕಿಸಿಕೊಡುತ್ತಿದ್ದಾರೆ. ಕಂದಾಯ ಇಲಾಖೆಯ ಸಮಸ್ಯೆಗಳಿದ್ದರೆ ಪಿಂಚಣಿ, ವಿಧವಾ ವೇತನ, ಅಂಗವಿಕಲರ ವೇತನ, ಪಹಣಿಯಲ್ಲಿನ ದೋಷ, ಪೌತಿ ಆಂದೋಲನ ಇತ್ಯಾದಿ ಯಾವುದೇ ಸಮಸ್ಯೆ ಇದ್ದರೂ ಸಹ ಅವುಗಳನ್ನ ಸ್ಥಳದಲ್ಲಿಯೇ ಮಾಡಿಕೊಳ್ಳಲಾಗುವುದು ಅಂತ ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಮಲ್ಲಣ್ಣ ಮಸ್ಕಿ, ಸುಭಾಷ್ ಸಾಕೆರೆ, ಮೆಹಬೂಬಾ ಮದ್ರಿ ಸೇರಿದಂತೆ ಅನೇಕರು ಇದ್ರು. ಒಟ್ಟು 19 ಅರ್ಜಿಗಳು ಬಂದಿದ್ದು, ಅದರಲ್ಲಿ 7 ಅರ್ಜಿಗಳನ್ನ ಅನುಮೋದಿಸಲಾಗಿದೆ. ಉಳಿದ ಅರ್ಜಿಗಳನ್ನ ಸಂಬಂಧಪಟ್ಟ ಇಲಾಖೆಗೆ ವರ್ಗಾಯಿಸಲಾಗಿದೆ. ವರದಿ ಯಲ್ಲಾಲಿಂಗ ಹೈಯಳಕರ, ನ್ಯೂಸ್ 26 ಕನ್ನಡ, ಶಹಬಾದ್.
Cross to Kamsanahalli ಏನಿದೆಯಲ್ಲ, ಅದರಲ್ಲಿ ಬಸವೇಶ್ವರ ಸರ್ಕಲ್ ತನಕ 1.7 kilometre double lane road tender ಆಗಿದೆ. ಒಂದು 584 ಅಗ್ರಿಮೆಂಟ್ ಏಜೆನ್ಸಿ ಫೈನಲ್ ಆಗಿದೆ, ಈಗ ಸ್ಟಾರ್ಟ್ ಮಾಡ್ತಾರೆ ರೀಸೆಂಟ್ಲಿ. ಇನ್ನೊಂದು 250 ಟೆಂಡರ್ ಪ್ರೊಸೆಸ್ ನಲ್ಲಿ ಇದೆ. ಅದ್ರ ಮುಂದೆ ಇನ್ನೊಂದು ಲೆಫ್ಟ್ ಹ್ಯಾಂಡ್ ಸೈಡ್ 1 ಕಿಲೋಮೀಟರ್ CC ತಗೊಂಡಿವಿ ನಾವು ಅಪೆಂಡಿಕ್ಸ್ ನಲ್ಲಿ, ಅದನ್ನು ಮುಗಿಯಕ್ ಬಂದ ಸರ್ ಕೆಲಸ ಈಗ. ಮತ್ತೆ ಈಗ ಫರ್ದರ್ ಈ ವರ್ಷ ಮತ್ತೇನು ಗ್ರಾಂಟ್ ಕೊಟ್ಟರು ರೈಟ್ ಸೈಡ್ ಕಂಪ್ಲೀಟ್ ಮಾಡ್ತೀವಿ. ಅದು ಕೋರ್ಟ್ ತನ ಹೇಳಿವಿ, MLA ಅವ್ರ ನಾಲೆಜ್ ಅದ, ಫಂಡ್ಸ್ ಕೊಡ್ತೀನಿ ಅಂತ ಅಂದಾರ ಅವ್ರನ್ನು. ಈಗ ಸದ್ಯ ಮೋಟರೇಬಲ್ ಮಾಡಿಸೋ ಸಲುವಾಗಿ ಎಲ್ಲ ಸ್ವಲ್ಪ ಮಷೀನ್ ಅದು ಹಚ್ಚಿ ಇದು ಮಾಡಿಸ್ಲತ್ತೀವಿ ನಾವು, ಲೆವೆಲಿಂಗ್ ಮಾಡಿಸ್ತಾ ಇದೀವಿ. ಮರಗೋಳ್ ಕ್ರಾಸ್ ಟು ಪೆಟ್ರೋಲ್ ಬಂಕ್ ತನೂ ಟೆಂಪರರಿ ಸ್ವಲ್ಪ ಮೋಟರೇಬಲ್ ಮಾಡಕ್ ಅದನ್ನು ವ್ಯವಸ್ಥೆ ಮಾಡ್ತಾ ಇದೀವಿ. ಸ್ವಲ್ಪ ಮಳೆ ನಿಂದ್ರಣ ಮಾಡ್ಬಿಡ್ತೀವಿ ಅದನ್ನು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.